ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ತಾಂತ್ರಿಕ ಮಾಂತ್ರಿಕ ಕಾರ್ಯಾದಿಗಳಿಂದ ಹುಡುಗಿಯನ್ನು ವಶೀಕರಣ ಮಾಡ್ಕೊಳ್ಳೋದು ಅಥವಾ ಹುಡುಗನನ್ನು ವಶೀಕರಣ ಮಾಡ್ಕೊಳ್ಳೋದು ಅಥವಾ ಸಂಸಾರಸ್ಥರನ್ನು ಹೊಡಿತಕ್ಕಂಥ ಗಂಡನನ್ನು ವಶೀಕರಣ ಅಥವಾ ಹೆಂಡತಿಯನ್ನು ವಶೀಕರಣ, ಈ ರೀತಿಯಾದಂಥ ವಶೀಕರಣವನ್ನು ಮಾಡಿಕೊಳ್ಳೋದ್ರಿಂದ ತಾಂತ್ರಿಕ ಕ್ರಿಯಾದಿಗಳ ಮೂಲಕ ಜೀವಕ್ಕೆ, ಆ ದೇಹದಲ್ಲಿರ್ತಕ್ಕಂಥ ಜೀವಕ್ಕೆ ಮತ್ತು ಜೀವನಕ್ಕೆ ಹಿಂಸಿಸುವ ಮತ್ತು ತೊಂದರೆ ಕೊಡುವ ಕಾರಣದಿಂದ ಆ ತಾಂತ್ರಿಕರಿಗೆ ಮತ್ತು ಆ ತಂತ್ರವನ್ನು ಮಾಡಿಸ್ತಕ್ಕಂಥ ಹುಡುಗನ ಮೇಲೆ ಹುಡುಗಿ ಆಗಿರ್ಬೋದು, ಹುಡುಗಿಯ ಮೇಲೆ ಹುಡುಗ ಆಗಿರ್ಬೋದು, ಅವರಿಗೆ ಯಾವ ರೀತಿಯಾದಂಥ ಕರ್ಮ ಫಲಗಳು ಎಂಬತಕ್ಕಂಥದ್ದು ನಿರ್ಮಾಣ ಆಗುತ್ತೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ. ಜೀವ ಸಂಪೂರ್ಣವಾಗಿ ಮುಕ್ತವಾಗಿ ಇರ್ತಕ್ಕಂಥದ್ದು, ಜೀವಕ್ಕೆ ಆಧಾರ ಆತ್ಮ ಆಗಿದೆ. ಪ್ರತಿಯೊಂದನ್ನು ಕೂಡ ನೀವು ನೋಡಿದಂತಹ ಪಕ್ಷದಲ್ಲೂ ಕೂಡ ಗಾಳಿಯೊಂದಿಗೆ ಬೆಳಕು ಕೂಡ ಇದೆ, ಬೆಳಕಿನೊಂದಿಗೆ ನೀರು ಕೂಡ ಇದೆ, ನೀರಿನೊಂದಿಗೆ ಭೂಮಿ ಕೂಡ ಇದೆ, ಭೂಮಿಯೊಂದಿಗೆ ಆಗಸ ಕೂಡ ಇದೆ. ಆದಾಗ್ಯೂ ಕೂಡ ಎಲ್ಲ ಜೊತೆ ಜೊತೆಯಲ್ಲಿದ್ದೂ ಕೂಡ ಒಂದು ಮತ್ತೊಂದರ ಜೊತೆ ಪ್ರತ್ಯೇಕವಾಗಿದ್ದಾವೆ. ಗಾಳಿ ಬೆಳಕಿನ ಜೊತೆಯೇ ಸದಾ ಇರೋದಿಲ್ಲ, ನೀರು ಭೂಮಿಯ ಜೊತೆಗೇ ಸದಾ ಇರೋದಿಲ್ಲ, ಹಾಗೆ ಭೂಮಿ ಆಕಾಶ ಒಂದೇ ಸಮನಾಗಿ ಏಕಸ್ಥಿತಿಯಲ್ಲೂ ಕೂಡ ಇರೋದಿಲ್ಲ. ಇದ್ದಂತಹ ಸಂದರ್ಭದಲ್ಲೂ, ಜೊತೆ ಜೊತೆ ಇದ್ದಂತಹ ಸಂದರ್ಭದಲ್ಲೂ ಕೂಡ ತನ್ನ ತನ್ನ ಪ್ರತ್ಯೇಕ ಅಸ್ತಿತ್ವವನ್ನು ಹೊಂದಿದ್ದಾವೆ. ಹಾಗೆ ಜೀವಗಳು ಕೂಡ ಅಷ್ಟೇ, ಮನುಷ್ಯ ದೇಹದಲ್ಲಿರ್ತಕ್ಕಂಥ ಜೀವಗಳು ಕೂಡ ಅಷ್ಟೇ, ಅವು ಸ್ವತಂತ್ರವಾಗಿದ್ದಾವೆ. ದೇಹದ ಹೊದಿಕೆಯನ್ನು ಹೊಂದಿದ್ದರೂ ಕೂಡ, ಕರ್ಮ ಫಲಗಳನ್ನು ತಂದಿದ್ದರೂ ಕೂಡ, ಜೀವನವನ್ನು ಪಡೆದಿದ್ದರೂ ಕೂಡ, ಕರ್ಮಗಳ ಲೆಕ್ಕಾಚಾರದಲ್ಲಿ ತನ್ನನ್ನು ತಾನು ಗುರಿಪಡಿಸಿಕೊಂಡಿದ್ದರೂ ಕೂಡ ಜೀವಗಳು ಸಂಪೂರ್ಣ ಸ್ವತಂತ್ರ ಮತ್ತು ಮುಕ್ತವಾಗಿದ್ದಾವೆ. ಯಾವುದರಲ್ಲಿ ಬಂಧನವಾಗಿದ್ದಾವೆ? ಕೇವಲ ಈ ಜನ್ಮದಲ್ಲಿ ಆಚರಣೆಯನ್ನು ಮಾಡುವಂತಹ ಕರ್ಮ ಫಲಗಳಿಗೆ ಮಾತ್ರ ಬಂದಿಯಾಗಿದ್ದಾವೆ. ಅವುಗಳನ್ನು ನಿರ್ಬಂಧಿಸಲಾಗಿದೆ ಮತ್ತು ಅವುಗಳನ್ನು ತಾಕೀತು ಮಾಡಲಾಗಿದೆ, ಅದಕ್ಕೆ ಮೀರಿ ಕಾರ್ಯವನ್ನು ಮಾಡಬಾರ್ದು ಅಂತ. ಆದರೆ ಯಾವುದೇ ಸಂದರ್ಭದಲ್ಲೂ ಕೂಡ ಸಕಾರಾತ್ಮಕ ಕಾರ್ಯವನ್ನು ಮಾಡಲು ಫ್ರೀ will ಇಟ್ಟಿದ್ದಾರೆ. ಗಮನಿಸಿ, ಸಕಾರಾತ್ಮಕ ಕಾರ್ಯ ಅಂದರೆ ಯಾವುದೇ ರೂಪದಲ್ಲೂ ಕೂಡ ಆ ಜೀವಕ್ಕಾಗಿರ್ಬೋದು, ತನಗಾಗಿ ಪರರಿಗಾಗಿ ಯಾವುದೇ ರೂಪದಲ್ಲಿ ಹಾನಿ ಇಲ್ಲ. ಬದಲಿಗೆ ಅಲ್ಲಿ ಕಲ್ಯಾಣ ಎಂಬತಕ್ಕಂಥದ್ದೇ ಹೊರತು ಒಬ್ಬರಿಗೆ ಹಾನಿಯನ್ನು ಮಾಡೋದು, ಬಂಧಿಸೋದು, ತೊಂದರೆ ಕೊಡೋದು, ನೋವುಂಟು ಮಾಡೋದು, ಇದಕ್ಕೆ ಯಾವುದಕ್ಕೂ ಕೂಡ ಅವಕಾಶ ಇಲ್ಲ. ಈ ರೀತಿಯಾಗಿ ಜೀವವನ್ನು ಕರ್ಮ ಫಲಗಳಿಗೆ ಮಾತ್ರ ಗುರಿಪಡಿಸಿ ಮಿಕ್ಕಂತೆ ಸಂಪೂರ್ಣವಾಗಿ ಸ್ವತಂತ್ರವಾಗಿಟ್ಟಿರುವಾಗ ಯಾವುದೇ ಜೀವರಾಶಿ ಗಂಡಂತೆಯಾಗಿ ಹುಟ್ಟಿರಲಿ ಅಥವಾ ಹೆಣ್ಣಂತಾಗಿ ಹುಟ್ಟಿರಲಿ, ದೇಹದ ಹೊದಿಕೆಯನ್ನು ಹೊಂದಿರುತ್ತೆ ವಿನ ಜೀವಗಳಲ್ಲಿ ಈ ಒಂದು ಸ್ಥಿತಿಗೆ, ಭೂಮಂಡಲದ ಸ್ಥಿತಿಗೆ ಮಾತ್ರ ಭಿನ್ನತೆ ವಿನ ಆತ್ಮದ ರೂಪದಲ್ಲಿ ಒಂದೇ ಆಗಿದೆ. ಹಾಗಾಗಿ ಕರ್ಮಫಲ ಮತ್ತು ಧರ್ಮ ಯಾವ ಜೀವವನ್ನು ಕೂಡ ಶೋಷಿಸಲು, ಯಾವ ಜೀವವನ್ನು ಕೂಡ ಬಲವಂತಪಡಿಸಲು, ಯಾವ ಜೀವವನ್ನು ಕೂಡ ಹಾನಿಗೆ ಉಂಟು ಮಾಡಲು ಅವಕಾಶವನ್ನು ನೀಡೋದಿಲ್ಲ.
ಇಂದು ಎಂದು ಎಂದೆಂದೂ ಕೂಡ ಜೀವ ಸ್ವತಂತ್ರ ಮತ್ತು ಮುಕ್ತ. ಆತ್ಮದ ಆವರಣದಲ್ಲಿದ್ದಂತಹ ಪಕ್ಷದಲ್ಲಿ ಕರ್ಮಕ್ಕೆ ಮಾತ್ರ ಬಂಧನ. ಹಾಗಿದ್ದಾಗ ಯಾರೇ ಆಗಲಿ ತಾಂತ್ರಿಕ ಕ್ರಿಯಾದಿಗಳ ಮೂಲಕ, ತಂತ್ರದಲ್ಲಿ ಬೇರೆ ಇನ್ನೇನೂ ಕಾರ್ಯ ಆಗೋದಿಲ್ಲ. ತಂತ್ರಿ ತಾಂತ್ರಿಕನೂ ಯಾವ ರೀತಿ ಚಮತ್ಕಾರ ಏನೂ ಮಾಡೋದಿಲ್ಲ. ಆ ತಾಂತ್ರಿ ತಂತ್ರವಿಧಾನದಲ್ಲಿ ಆತ್ಮದ ಹಾವಳಿ ಇದ್ದು ಆ ಹಾವಳಿಯನ್ನು ನಿಯಂತ್ರಣಕ್ಕೆ ತಗೊಂಡು ಆತ್ಮದ ಬಗ್ಗೆ ತಿಳಿದಿದ್ದು ಆ ಆತ್ಮಗಳನ್ನು ಇಂಥವರ ದೇಹಕ್ಕೆ ಹೋಗಿ ಪ್ರವೇಶಿಸಿ ಈ ರೀತಿಯಾಗಿ ಆಡು ಎಂಬತಕ್ಕಂತಹ ಒಂದು ಸೂಚನೆಯನ್ನು ಕೊಟ್ಟು ಕಳಿಸ್ತಾನೆ ಹೊರತಾಗಿ ಬೇರೆ ಇನ್ನೇನೂ ಕಾರ್ಯ ಮಾಡೋದಿಲ್ಲ. ಹೀಗಿದ್ದಾಗ ಅಲ್ಲೇನು ಮಾಡ್ದ ಅವನು? ಹಾನಿಕಾರಕ ಕಾರ್ಯವನ್ನು ಮಾಡ್ದ. ಯಾವುದನ್ನು ಬಳಸ್ಕೊಂಡು? ಆತ್ಮಗಳನ್ನು ಬಳಸಿ. ಯಾರು ಮಾಡಿಸಿದ್ರು? ಯಾವುದಾದ್ರೂ ಹುಡುಗ ಹುಡುಗಿಯನ್ನು ವಶೀಕರಣ ಮಾಡ್ಕೊಳ್ಳಿಕ್ಕೆ ಮಾಡಿರ್ಬೋದು, ಅಥವಾ ಯಾವುದೋ ಹುಡುಗಿ ಯಾವುದೋ ಹುಡುಗನನ್ನು ವಶೀಕರಣ ಮಾಡಲಿಕ್ಕೆ, ಹೀಗೆ ಗಂಡ ಹೆಂಡತಿ ಮೇಲೆ, ಹೆಂಡತಿ ಗಂಡನ ಮೇಲೆ, ಅಥವಾ ಪರಸ್ತ್ರೀ ಪರಪುರುಷನ ಮೇಲೆ ಈ ರೀತಿಯಾದಂಥ ವಶೀಕರಣಗಳನ್ನು ಮಾಡಿಕೊಳ್ತಕ್ಕಂಥದ್ದು ಕೇವಲ ಪ್ರೀತಿ ಪ್ರೇಮಕ್ಕೆ ಮಾತ್ರವಲ್ಲದೆ ಯಾವುದೇ ರೀತಿಯಾದಂಥ ಒಂದು ಜಾಬ್ ಆಗಿರ್ಬೋದು, ಆ ನೌಕರಿ ಮಾಡ್ತಕ್ಕಂಥ ಜ ಸ್ಥಳಗಳಾಗಿರ್ಬೋದು, ಆ ರಾಜಕೀಯದವ್ರ ಮೇಲಾಗಿರ್ಬೋದು, ಅಧಿಕಾರ ವರ್ಗದ ಮೇಲಾಗಿರ್ಬೋದು, ಕೃಷಿ ಚಟುವಟಿಕೆ ಮೇಲಾಗಿರ್ಬೋದು, ಎಲ್ಲ ವಿಭಾಗಗಳಲ್ಲೂ ಕೂಡ ವಶೀಕರಣ ಎಂಬತಕ್ಕಂಥದ್ದು ನಡೆಯುತ್ತೆ. ಆದರೆ ಆ ವಶೀಕರಣ ಹಣದ ದಾಹಕ್ಕೆ, ಸ್ಥಾನದ ದಾಹಕ್ಕೆ, ಇತರ ದಾಹಗಳಿಗೆ ಅಲ್ಲಿ ಕಾರ್ಯ ಮಾಡ್ತಾ. ಆದರೆ ಈ ಪ್ರೀತಿ ಎಂಬತಕ್ಕಂಥ ವಿಧಾನದಲ್ಲಿ ಇಲ್ಲಿ ಜೀವದ ಇಚ್ಛೆ ಮತ್ತು ಜೀವನ ಎರಡು ಕೂಡ ಪ್ರಭಾವವಾಗುತ್ತೆ. ಆ ಕಾರಣದಿಂದ ಏನಾಗಿದೆ, ಜೀವವನ್ನು ಬಂಧಿಸಿ ಕಲ್ಲನ್ನು ತಿನ್ನು, ಮಣ್ಣನ್ನು ತಿನ್ನು, ಮುಳ್ಳನ್ನು ತಿನ್ನು, ಪಾದರಸವನ್ನು ಕುಡಿ, ಪೆಟ್ರೋಲನ್ನು ಕುಡಿ, ಡೀಸೆಲನ್ನು ಕುಡಿ, ಈ ರೀತಿಯಾಗಿ ಆ ಜೀವಕ್ಕೆ ಬಲವಂತಗೊಳಿಸಿದಂತೆ. ಆತ್ಮ ಹುಟ್ಟತಕ್ಕಂಥ ಸಂದರ್ಭದಲ್ಲಿ ಮುಕ್ತವಾಗಿರುವಾಗ ಯಾವುದಾದ್ರೂ ಕೂಡ ಒಂದು ಜೀವವನ್ನು ವಶಕ್ಕೆ ತಗೊಂಡು ಅದಕ್ಕೆ ಇಷ್ಟಲಿದ್ದ ಇಷ್ಟ ಇಲ್ಲದಿರುವ ಸಂದರ್ಭದಲ್ಲಿ ಪ್ರಜ್ಞಾಹೀನ ಸ್ಥಿತಿ, ಅವಿವೇಕತನದಿಂದ ಆ ಜೀವವನ್ನು ಆಚರಣೆಯನ್ನು ಮಾಡಿಸಿ ಬಲವಂತದ ಪ್ರೀತಿ ಪ್ರೇಮದ ಕಾರ್ಯಗಳಲ್ಲಿ ಅಥವಾ ಬಲವಂತದ ಪ್ರೀತಿ ಪ್ರೇಮದ ನಟನೆಯಲ್ಲಿ ವಿವಾಹವಾಗಬಹುದು, ಪ್ರೀತಿಯನ್ನೇ ಕೂಡ ಮಾಡ್ಬೋದು. ಆದಾಗ್ಯೂ ಕೂಡ ಅದೇನು ಜೀವವನ್ನು ಸ್ವತಂತ್ರವಾಗಿಡದೆ, ಮುಕ್ತವಾಗಿಡದೆ. ಪ್ರೀತಿ ಎಂದರೆ ಮುಕ್ತಿ, ಪ್ರೀತಿ ಎಂದರೆ ಮುಕ್ತ, ಪ್ರೀತಿ ಎಂದರೆ ಭಕ್ತಿ, ಪ್ರೀತಿ ಎಂದರೆ ಯಾವುದೇ ರೀತಿಯಾದಂಥ ಬಲವಂತ ಇಲ್ಲ. ಪ್ರೀತಿಗೆ ಯಾವುದೇ ಬೇಲಿ ಇಲ್ಲ, ಅಡೆತಡೆಗಳಿಲ್ಲ. ಹಾಗಿದ್ದಾಗ ಮೊದಲ ವೇದಿಕೆಯೇ ಬಲವಂತದಿಂದ ಜೀವವನ್ನು ಬಂಧಿಸಿ ಪ್ರೀತಿಸಿದರೆ ಅದು ಪ್ರೀತಿಯಲ್ಲ, ಬದಲಿಗೆ ಬಲವಂತವಾಗಿ ಕಲ್ಲು ಮುಳ್ಳು ಮಣ್ಣು ತಿನ್ನು ಎಂದು ಜೀವವನ್ನು ಮನುಷ್ಯನನ್ನೇ ಬಲವಂತಗೊಳಿಸಿದಂತೆ. ಯಾವ ಜೀವಕ್ಕೆ ಯಾವುದು ಇಷ್ಟ ಇರೋದಿಲ್ವೋ ಅದನ್ನು ಬಲವಂತಗೊಳಿಸಂತೆ. ಸ್ತ್ರೀ ಪುರುಷನ ಮೇಲಾಗಿರ್ಬೋದು, ಪುರುಷನನ್ನು ಪುರುಷ ಸ್ತ್ರೀಯ ಮೇಲಾಗಿರಬಹುದು. ಈ ರೀತಿಯಾಗಿ ಬಲವಂತಗೊಳಿಸೋದ್ರಿಂದ ಕರ್ಮಫಲಗಳು ಅಶುದ್ಧವಾಗುತ್ತವೆ. ಯಾವ ರೀತಿ ಅಶುದ್ಧ? ಒಂದು ಜೀವವನ್ನು ಸ್ವತಂತ್ರ ಜೀವದ ಸ್ವಾತಂತ್ರ್ಯವನ್ನು ಹರಣ ಮಾಡಿದಂತಹ ಶಿಕ್ಷೆ, ಒಂದು ಜೀವವನ್ನು ಬಂಧಿಸಿದಂತಹ ಕುಕೃತ್ಯ, ಅದು ಪಾಪಕರ್ಮ. ಜೀವವನ್ನು ಬಂಧಿಸಲಿಕ್ಕೆ ಅವಕಾಶ ಇಲ್ಲ.
ಹಾಗಿದ್ದಾಗ ಅದರ ಬುದ್ಧಿಯನ್ನು ಭ್ರಮಣೆ ಮಾಡಿದ್ದು ಅಂದರೆ ಅದು ಜಿ ಆನಂದಪೂರ್ಣಕವಾಗಿ ಸ್ವತಂತ್ರವಾಗಿ ಈ ಭೂಮಂಡಲ ಬದುಕಲು ತ ಬಂದಿರತಕ್ಕಂಥ ವೇದಿಕೆಯಲ್ಲಿ, ಬದುಕಲು ಬಂದಿರತಕ್ಕಂತಹ ಸ್ಥಾನದಲ್ಲಿ ಅಥವಾ ಪ್ರಯಾಣದಲ್ಲಿ ಜೀವವನ್ನು ಬಲವಂತಗೊಳಿಸಿದಂತೆ, ಬಂಧಿಸಿದಂತೆ, ಅದನ್ನು ಒಂದು ರೀತಿಯಾಗಿ ನೋವಿಗೆ ಬಾಧೆಗೆ ಒಳಪಡಿಸಿದಂತೆ. ಇದು ಯಾವ ಶಿಕ್ಷೆ ಆಗತ್ತೆ? ಇದು ಕೂಡ ಪಾಪಕೃತ್ಯಗಳಲ್ಲಿ ಒಂದಾಗುತ್ತೆ, ಜೀವದ ಶೋಷಣೆಯನ್ನು ಮಾಡಿದಂತೆ. ಏನಾಯಿತು? ಜೀವದ ಶೋಷಣೆಯನ್ನು ಮಾಡಿದಂತೆ. ಈ ಸಂದರ್ಭದಲ್ಲಿ ಪ್ರೇಮ ಎಂದಂತಹ ಪಕ್ಷದಲ್ಲಿ ಅದು ಸ್ವತಂತ್ರ ಪಕ್ಷಿ, ಕಾಮ ಎಂದಂತಹ ಪಕ್ಷದಲ್ಲಿ ಅದು ಬಂಧನ. ಹಾಗಾಗಿ ವಶೀಕರಣ ಎಂಬತಕ್ಕಂಥದ್ದೇನಿದೆ ಇದೆಲ್ಲವೂ ಕೂಡ ಕಾಮುಕ ಕಾರ್ಯಗಳನ್ನು ತೋರ್ಪಡಿಸುತ್ತೆ, ಕಾಮುಕ ಕಾರ್ಯಗಳನ್ನು ರೆಪ್ರೆಸೆಂಟ್ ಮಾಡುತ್ತೆ. ಹಾಗಾಗಿ ಯಾರು ಈ ವಾಮಮಾರ್ಗದಲ್ಲಿ ಕಾರ್ಯವನ್ನು ಮಾಡ್ತಾರೋ ತಾಂತ್ರಿಕ ಮತ್ತು ಆ ಮನುಷ್ಯ ಆಗಿರ್ಬೋದು, ಅಂಥ ಸಂದರ್ಭದಲ್ಲಿ ಏನಾಗ್ತಾರೆ ಮುಂದಿನ ಜನ್ಮದಲ್ಲಿ, ಏನು ಮುಂದಿನ ಜನ್ಮದಲ್ಲಿ ಸ್ತ್ರೀ ಪುರುಷನಾಗಿರ್ಬೋದು, ಯಾರೇ ಆಗಿರ್ಬೋದು, ಅದರಲ್ಲೂ ವಿಶೇಷವಾಗಿ ಈ ಪ್ರೀತಿ ಪ್ರೇಮಕ್ಕೆ ಸಂಬಂಧಪಟ್ಟಂತೆ ಪ್ರೀತಿ ಪ್ರೇಮ ಎಂದೂ ಕೂಡ ಸ್ವಚ್ಛಂದ ಪರಿ ಪಾರಿವಾಳದಂತೆ ಸ್ವಚ್ಛಂದವಾಗಿ ಸಂಪೂರ್ಣವಾಗಿ ಇರ್ತಕ್ಕಂಥ ಸ್ವತಂತ್ರದಂತೆ ಪ್ರೀತಿ ಪ್ರೇಮ. ಪ್ರೀತಿ ಪ್ರೇಮಕ್ಕೆ ಬಲವಂತ ಇಲ್ಲ, ಮೋಸ ಇಲ್ಲ, ವಂಚನೆ ಇಲ್ಲ. ಆದರೆ ಯಾರು ಈ ರೀತಿಯಾದಂಥ ಬಲವಂತ, ಮೋಸ, ವಂಚನೆ, ಹಾಂ ಈ ರೀತಿಯಾದಂಥ ಕಾರ್ಯಗಳನ್ನು ಮಾಡ್ತಾರೆ, ಅದು ಕಾಮುಕತೆ. ಹಾಗಾಗಿ ಇದೆಲ್ಲ ಏನನ್ನ ಮುಂದಿನ ಜನ್ಮಕ್ಕೆ ಆ ಜೀವಕ್ಕೆ ಆಚರಣೆಯನ್ನು ಮಾಡಲಿಕ್ಕೆ ಸಿಗುತ್ತೆ. ಆಯಿತು, ನಿನ್ನಲ್ಲಿ ಕಾಮುಕತೆ ಇದೆಯೋ ಆಯಿತು, ಅದನ್ನು ಕೂಡ ಆಚರಣೆ ಮಾಡ್ಕೊಂಡು ಬಾ ಅಂತ ಬೀದಿಯಲ್ಲಿರುವ ನಾಯಿಗಳಂತೆ ಹುಟ್ಟಲು ಆ ಜೀವಕ್ಕೆ ಅವಕಾಶ ಲಭ್ಯ ಆಗುತ್ತೆ. ಯಾರು ಒಬ್ಬ ಸ್ತ್ರೀಯನ್ನಾಗಲಿ, ಒಬ್ಬ ಪುರುಷನ್ನಾಗಲಿ, ಒಬ್ಬ ಹೆಣ್ಣುಮಗಳನ್ನಾಗಲಿ, ಒಬ್ಬ ಗಂಡು ಮಗಳನ್ನಾಗಲಿ, ಅದಕ್ಕೆ ಉದ್ದೇಶ ಏನೇ ಇರಲಿ, ಒಂದು ಸಂಸಾರಸ್ಥರನ್ನಾಗಿರಲಿ, ಗಂಡನ್ನಾಗಲಿ ಹೆಣ್ಣನ್ನಾಗಲಿ ಪರಸ್ತ್ರೀಯನ್ನಾಗಲಿ ಯಾರನ್ನೇ ಆಗಲಿ ವಶೀಕರಣವನ್ನು ಮಾಡ್ಕೊಳ್ತಕ್ಕಂಥದ್ದು. ಈ ರೀತಿ ಮಾಡಿದ್ರೆ ಏನಾಗುತ್ತೆ? ಮುಂದಿನ ಜನ್ಮದಲ್ಲಿ ಕಾಮುಕ ಕಾರ್ಯದ ಉದ್ದೇಶದಿಂದ ಜೀವವನ್ನು ಬಲಿಪಶುವನ್ನಾಗಿಸುವ ಕೃತ್ಯ ಬೀದಿಯಲ್ಲಿ ಅಲೆಯುವ ನಾಯಿಯಂತೆ. ಏನು? ಬೀದಿಯಲ್ಲಿ ಅಲೆಯುವ ನಾಯಿಯಂತೆ. ಆ ನಾಯಿಗಳಿಗೆ ಬೀದಿಯಲ್ಲಿ ಯಾವುದೇ ಮಾನ ಮರ್ಯಾದೆ ಎಂಬತಕ್ಕಂಥ ಆಚರಣೆಗಳು ಏನೂ ಇಲ್ಲ. ಯಾರು ಹಿಂದೆ ಯಾವ ಕರ್ಮಗಳನ್ನು ಮಾಡಿದರೂ ಅದರ ಆಚರಣೆಗೆ ಬೀದಿಯಲ್ಲಿದ್ದ. ಹಾಗಾಗಿ ಯಾರು ಹೆಣ್ಣನ್ನು ಅಥವಾ ಗಂಡನ್ನು ಬಲವಂತವಾಗಿ ವಶೀಕರಣದ ವಿಧಾನ, ತಾಂತ್ರಿಕ ಮಾಂತ್ರಿಕ ವಿಧಾನದ ಮೂಲಕ ಬಲಿಪಶುವನ್ನಾಗಿ ಮಾಡುತ್ತಾರೋ, ಹಾಗಾದರೆ ಜೀವದ ಶೋಷಣೆ, ಜೀವದ ಸ್ವಾತಂತ್ರ್ಯ ಹರಣ ಮತ್ತು ಅದಕ್ಕೆ ಮಾಡ್ತಕ್ಕಂತಹ ಅನ್ಯಾಯ, ಅಧರ್ಮ. ಹಾಗಾಗಿ ನ್ಯಾಯ ಯಾವುದಾಗುತ್ತೆ? ನಿನಗೆ ಈ ರೀತಿಯಾಗಿ ಜೀವಗಳ ಮಧ್ಯೆ ಇಂತಹ ಅನುಕೂಲಕರವಾದಂತಹ ಬುದ್ಧಿವಂತ ಮನುಷ್ಯ ಜೀವನ ನಿನಗೆ ಸಿಕ್ಕಿದ್ರೆ ಇಂತಹ ಒಂದು ಸ್ವರ್ಗದಂಥ ಆಚರಣೆಯನ್ನು ಸಕಾರಾತ್ಮಕವಾಗಿ ಮಾಡದೆ ಕಾಮುಕ ಕಾರ್ಯಗಳಲ್ಲಿ ತೊಡಗಿದ್ದೀಯೇ ಎಂಬ ಕಾರಣಕ್ಕೆ ಆಯಿತು, ನಿನ್ನ ಇಚ್ಛೆಯೂ ಕೂಡ ಪೂರ್ತಿಯಾಗಲಿ ಅಂತ ಹೇಳಿ ಮುಂದಿನ ಜನ್ಮದಲ್ಲಿ ನೀನು ನಾಯಿ ಹಾಗೂ ಹುಟ್ಟು ಅಂತ ಬಿಟ್ಬಿಡ್ತಾರೆ. ಹಾಗೇನು ಮಾಡ್ತಾ ಬೀದಿ ನಾಯಿಗಳಾಗಿ ಹುಟ್ಟುತ್ತಾರೆ. ಹಾಗಾಗಿ ಆ ಒಂದು ಕೃತ್ಯ ಏನಿದೆ ಅದು ಮನುಷ್ಯನ ಮಾನಸಿಕವಾಗಿ ಆ ಹೆಣ್ಮಗಳಾಗಲಿ ಗಂಡ್ಮಗಳಾಗಲಿ ವಶೀಕರಣದಿಂದ ಹೊರಬಂದರೆ, ಆ ಸಂಸಾರಸ್ಥರೇ ಆಗಲಿ ವಶೀಕರಣದಿಂದ ಹೊರಬಂದರೆ ಎಷ್ಟೆಷ್ಟು ರೀತಿಯಾಗಿ ಮಾನಸಿಕ ಹಿಂಸೆ, ದೈಹಿಕ ಹಿಂಸೆ, ಜೀವನದಲ್ಲಿ ಹಿಂಸೆ, ಜಿಗುಪ್ಸೆ, ಅವರ ಬದುಕು ನಷ್ಟ, ಅವರನ್ನು ಆಶ್ರಯಿಸಿರ್ತಕ್ಕಂಥ ತಂದೆ ತಾಯಿ ಅಥವಾ ಗಂಡ ಹೆಂಡತಿ ಮಕ್ಕಳು, ಅವರ ಕುಟುಂಬಸ್ಥರು, ಮಾನ ಮರ್ಯಾದೆ ಪ್ರಶ್ನೆ ಎಲ್ಲವೂ ಕೂಡ ನೀರು ಪಾಲು. ಹಾಗಾಗಿ ಅವರು ನೋವು, ತಂದೆ ತಾಯಿಗಳಾಗಲಿ ಬೇರೆಯವರಾಗಲಿ ಅವ್ರ ಕುಟುಂಬ ವರ್ಗದವರಾಗಲಿ, ಅವರ ನೋವು ಸಂಕಟ ಸ್ವಯಂ ಹೆಣ್ಮಕ್ಳದು ಗಂಡ್ಮಕ್ಳದು ವೇದನೆ ಆಗಲಿ, ಅವ್ರಿಗೆ ಆಗ್ತಾ ಅವರ ಜೀವಕ್ಕೆ ಆಗ್ತಕ್ಕಂಥ ಹಿಂಸೆ, ಅವ್ರನ್ನ ಬುದ್ಧಿಯನ್ನು ಬಂಧನ ಮಾಡಿ ಬಲವಂತವಾಗಿ ಆ ಮನುಷ್ಯನನ್ನು ಒಂದು ಬಾಲಂತೆ ಮಾಡಿಬಿಟ್ಟು ಅದನ್ನು ಒಂದು ಪೆಟ್ಟಿಗೆಗೆ ಹಾಕ್ಬಿಟ್ಟು ಹರಿಯುವ ನೀರಲ್ಲಿ ತೇಲಿ ಹೋದಂತೆ ಮಾಡಿದ್ರೆ ಆ ಜೀವಕ್ಕೆ ಎಷ್ಟು ಸಂಕಟ ಆಗುತ್ತೆ. ಮೊದಲನೇದಾಗಿ ಪೆಟ್ಟಿಗೆಯಲ್ಲಿ ಬಂಧನ, ನಂತರದಲ್ಲಿ ಹರಿಯುವ ನೀರಿನಲ್ಲಿ, ಹೊಳೆಯಲ್ಲಿ, ಸಮುದ್ರದಲ್ಲಿ ತೇಲಿಸಿ ಬಿಟ್ಟಂತೆ ಜೀವ ಹೇಗೆ ಕಷ್ಟ ಸಾಧ್ಯವನ್ನು ಅನುಭವಿಸುತ್ತೆ. ಆ ಕಾರಣದಿಂದ ಯಾರು ಈ ರೀತಿಯಾದಂಥ ಕಾರ್ಯಗಳನ್ನು ಮಾಡ್ತಾರೆ, ತಾಂತ್ರಿಕ ಏನು ಮಾಡ್ತಾನೆ, ತಾಂತ್ರಿಕನೂ ಇದೇ ಸಹಕಾರ ಕೊಟ್ಟಿರೋದ್ರಿಂದ ಅದೇ ರೀತಿಯಾಗಿ ನಾಯಿ, ನರಿ, ಹುಳ, ಅಪಡಿ ಅಂತ ಏನು ಹೇಳ್ತಾರೆ ಆ ರೀತಿಯಾಗಿ ಅವನು ಹುಟ್ಟಿ ಪಾಪಕರ್ಮಗಳಿಗೆ, ಕೃತ್ಯಗಳಿಗೆ ಬಲಿಯಾಗ್ತಾನೆ, ನಷ್ಟವನ್ನು ಹೊಂದ್ತಾನೆ. ಅವನನ್ನು ಶೋಷಣೆ ಮಾಡ್ತಕ್ಕಂಥ ನಾಯಿ ಕಚ್ಚಿ ಕಚ್ಚಿ ಸಾಯಿಸ್ತಾ, ಆ ರೀತಿಯಾದಂಥ ಶೋಷಣೆಗೆ ಒಬ್ಬ ತಾಂತ್ರಿಕ ಒಳಗಾಗ್ತಾನೆ. ಏಕೆಂದರೆ ಯಾರೇ ಯಾರ ಮೇ ಯಾರ ಮೇಲೂ ಕೂಡ ಪ್ರತ್ಯಕ್ಷ ಪರೋಕ್ಷವಾಗಿ ಬಲವಂತ ಅಥವಾ ಕುಟಿಲತೆಯಿಂದ ಹಾನಿ ಮಾಡಲು, ಬಂಧನವನ್ನು ಮಾಡಲು ಯಾವುದೇ ಧರ್ಮಕ್ಕದ್ದಲ್ಲೂ ಕೂಡ ಅವಕಾಶ ಇರೋದಿಲ್ಲ. ಹಾಗಿದ್ದಾಗ ಎಲ್ಲರೂ ಕೂಡ ಸರ್ವ ಸ್ವತಂತ್ರರು. ಪ್ರೀತಿ ಎಂಬತಕ್ಕಂಥದ್ದು ಸ್ವಯ ಸ್ವಇಚ್ಛೆಯಿಂದ ಉತ್ಪನ್ನವಾಗಬೇಕೇ ವಿನ ಬಲವಂತದಿಂದ ಅದೆಂದೂ ಕೂಡ ಕಾಮುಕತೆಯೇ ಆಗತ್ತೆ. ಅದರಿಂದಾಗಿ ಯಾವುದು ಕಾಮುಕತೆಯನ್ನು ಹೊಂದಿರುತ್ತೋ ಅದು ಇಂದಲ್ಲ ನಾಳೆ ಮನುಷ್ಯನನ್ನು ಪ್ರಕೋಪಕ್ಕೆ ತಳ್ಳಿ, ನರಕಕ್ಕೆ ತಳ್ಳಿ, ಪ್ರಪಾತಕ್ಕೆ ತಳ್ಳಿ ನರಕ ಯಾತ್ರೆಯನ್ನೇ ಮಾಡಿಸುತ್ತೆ. ಅದು ಇಂದು ಜನ್ಮದಲ್ಲಾದರೂ ಸರಿಯೇ, ಮುಂದಿನ ಜನ್ಮದಲ್ಲಾದರೂ ಸರಿಯೇ. ಕಾರಣ ಆ ರೀತಿ ಯಾರು ಆಚರಣೆಯನ್ನು ಮಾಡಲು ಮನಸ್ಥಿತಿಯನ್ನು ರೂಪುಗೊಳ್ತಾ ರೂಪುಗೊಳಿಸ್ತಾರೆ ಅದಕ್ಕೆ ತಕ್ಕನಾದಂಥ ಆತ್ಮಗಳು ದೇಹದಲ್ಲಿ ಯಾವುದೇ ದೇವರಿಗೂ ನರಸಿಂಹಸ್ವಾಮಿಯಲ್ಲೇ ಹೋಗಿ ನರಸಿಂಹಸ್ವಾಮಿಯೇ ಕೊತ ಕೊತ್ತ ತಕ ತಕ ಕುಣಿದರೂ ಕೂಡ ಬಿಡೋದಿಲ್ಲ. ಅಂಥ ಸಂದರ್ಭದಲ್ಲಿ ಅಂತಹ ಹಾನಿಕಾರಕ ಆತ್ಮಗಳು ಮನುಷ್ಯನನ್ನು ಸೇರಿ ದಿನದಿಂದ ದಿನಕ್ಕೆ ಕಾಮುಕ ಕಾರ್ಯ, ವೈಪರೀತ್ಯವಾದಂಥ ಕಾರ್ಯಗಳನ್ನು ಮಾಡಿಸಿ ಮಾಡಿಸಿ ದೊಡ್ಡ ಅತಳ ಪುತಳ ಸುತಳ ತಲಾತಳ ರಸಾತಳದ ನರಕಕ್ಕೆ ಹೋಗಬೇಕು, ಆ ರೀತಿಯಾಗಿ ಮಾಡ್ತಾ. ಅದರಿಂದಾಗಿ ಅವರನ್ನು ತಪ್ಪಿಸೋರು ಯಾರೂ ಇಲ್ಲ, ಕಾಪಾಡ್ತಕ್ಕಂಥವ್ರು ಯಾರೂ ಇರೋದಿಲ್ಲ. ಹಾಗಾಗಿ ಯಾರು ಈ ರೀತಿಯಾದಂತಹ ವಾಮಾಚಾರದ ಮಾರ್ಗ, ಅಡ್ಡ ಮಾರ್ಗಗಳನ್ನು ಹಿಡಿತಕ್ಕಂಥದ್ದು, ಇಂತಹ ಕಾರ್ಯಗಳನ್ನು ಮಾಡಿ ಜೀವವನ್ನು ಶೋಷಿಸುತ್ತಾರೆ. ಅವರು ಮುಂದಿನ ಜನ್ಮದಲ್ಲಿ ನರಕಯಾತನೆ. ಅದಕ್ಕೂ ಮುಂಚೆ ಬೇಕಾದಷ್ಟು ಶಿಕ್ಷೆಗಳಿರ್ತಾವೆ ಅವರವರ ಕರ್ಮಗಳಿಗೆ ಅನುಸಾರವಾಗಿ. ಎಷ್ಟೆಷ್ಟು ತಪ್ಪು ಮಾಡಿರ್ತಾರೆ, ಎಷ್ಟೆಷ್ಟು ಅನ್ಯಾಯ ಮಾಡಿರ್ತಾರೆ, ಎಷ್ಟೆಷ್ಟು ಜೀವಗಳಿಗೆ ಹಿಂಸೆ ಕೊಟ್ಟಿರ್ತಾರೆ, ಬಂದ್ ಶಕ್ತಿಯನ್ನು ಬಳಸಿ ಬಂಧನಕ್ಕೊಳಪಡಿಸಿರ್ತಾರೆ. ಇದರ ಆಧಾರದ ಮೇಲೆ ಆ ರೀತಿಯಾದಂಥ ಕಾರ್ಯಗಳು ನಡೀತಾವೆ. ಅಲ್ಲಿ ಯಾರೂ ಕಾಪಾಡೋರಿಲ್ಲ. ಪ್ರಾಣಿಯಾಗಲಿ ಪಕ್ಷಿಯಾಗಲಿ ಏನಾಗಲಿ, ಯಾವ ಹಣ, ಯಾವ ಸ್ಥಾನಮಾನ, ಯಾವ ಅಪ್ಪ ಅಮ್ಮ, ಯಾವ ಸಂಬಂಧಿಕರು, ಯಾವ ರಿಲೇಷನ್ ಯಾರೂ ಇರೋದಿಲ್ಲ. ಕರ್ಮ, ಕರ್ಮಫಲ ಈ ಎರಡೇ ಇರೋದು ನಿರ್ಣಾಯಕ ಆ ಭಗವಂತನ ವೇದಿಕೆ ಅಷ್ಟು ಮಾತ್ರ. ಹಾಗಾಗಿ ಧಾರ್ಮಿಕ ಆಚರಣೆ, ಸಕಾರಾತ್ಮಕ ಆಚರಣೆ, ಪವಿತ್ರ ಆಚರಣೆಗಳೇ ಮನುಷ್ಯನನ್ನು ಇಂದು, ನಿನ್ನೆ ಮತ್ತು ನಾಳೆಗೂ ಕೂಡ ಶ್ರೇಷ್ಠನನ್ನಾಗಿಸುತ್ತವೆ. ಹಾಗಾಗಿ ಪ್ರೀತಿ ಎಂಬತಕ್ಕಂಥದ್ದು ಒಂದು ಸ್ವಚ್ಛಂದ ಪುಷ್ಪ, ಅದಕ್ಕೆ ಬಲವಂತದ ಆಸರೆ ಎಂಬತಕ್ಕಂಥದ್ದು ಇರೋದಿಲ್ಲ. ಇದನ್ನು ಗಮನಿಸಬೇಕು. ವಾಮ ಮಾರ್ಗ, ಹಾನಿಕಾರಕ ಮಾರ್ಗಗಳಲ್ಲಿ ಯಾರು ಹೋಗ್ತಾರೆ ಅವರಿಂದೆಲ್ಲ ನಾಳೆ ನಷ್ಟವನ್ನು ನೂರಲ್ಲ ಸಾವಿರ ಪ್ರತಿಶತ ಹೊಂದ್ತಾರೆ. ಕುಟುಂಬ ಇದ್ದರೂ ಕುಟುಂಬ ಇಲ್ಲದಿದ್ದರು, ಮನೆ ಇದ್ದರೂ ಮನೆ ಇಲ್ಲದಿದ್ದರು, ಪ್ರೀತಿ ಆದರೂ ಪ್ರೀತಿ ಅಲ್ಲದಿದ್ದರು, ಇಂಥ ವಾಮ ಮಾರ್ಗಗಳೇನಾಗ್ತವೆ, ಆ ಮನುಷ್ಯನನ್ನು ನಷ್ಟಗೊಳಿಸುತ್ತವೆ ಅಂತ ಹೇಳ್ತಾರೆ. ಧಾರ್ಮಿಕ ಆಚರಣೆಗಳನ್ನೇ ಮಾಡಿ, ಸಕಾರಾತ್ಮಕ ಆಚರಣೆಗಳನ್ನೇ ಮಾಡಿ ತಮ್ಮನ್ನು ತಾವು ಪ್ರೊಟೆಕ್ಟ್ ಮಾಡ್ಕೊಳ್ಳಿ. ಮುಂದಿನ ಜನ್ಮ ಹೇಗಿರುತ್ತೋ ನಿಮ್ಮನ್ನು ಕಾಪಾಡೋರು, ಕೈ ಹಿಡಿಯೋರು ನಿರ್ದಾಕ್ಷಿಣ್ಯ ಲೆಕ್ಕಾಚಾರ, ಯಾರು ದಾಕ್ಷಿಣ್ಯ ತೋರೋರು ಯಾರೂ ಇರೋದಿಲ್ಲ. ಹಾಗಾಗಿ ನಿಮ್ಮನ್ನು ನೀವು ಪ್ರೊಟೆಕ್ಟ್ ಮಾಡ್ಕೊಳ್ಳಿ, ನಿಮ್ಮ ಸಕಾರಾತ್ಮಕ ನಡೆಯಲ್ಲಿ ಬದುಕಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರು ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷದಲ್ಲಿ, ಮಾಟ ಮಂತ್ರ ತಂತ್ರ ಮಂತ್ರ ಸಮಸ್ಯೆ ಇದ್ದ ಪಕ್ಷದಲ್ಲಿ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮೆಲ್ ತಗೊಳ್ಳೋದು, ಮೈಕೈಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಹರ್ತಕ್ಕಂಥ ಕಾರ್ಯ ಮಾಡೋದ್ರಿಂದ ಆತ್ಮ ಸಮಸ್ಯೆಗಳಿಂದ ಮುಕ್ತರಾಗಿ ತಂತ್ರ ಮತ್ತು ಬಾಧೆಗಳ ನಿವಾರಣೆ ಮಾಡ್ಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನು ಮನೆಯಲ್ಲಿ, ಅಂಗಡಿಗಳು, ಮುಂಗಟ್ಟು ವ್ಯವಹಾರ ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲಕ್ಕೆ ಬರುವುದು, ರೋಗಗಳ ಕೈಗೂಡದೆ ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಅಲ್ಲಿ ಕೂಡ ಲಭ್ಯ ದೇಹ ಪ್ರತ್ಯೇಕ, ತಲೆ ಪ್ರತ್ಯೇಕ. Phone number six three six four two zero five zero seven eight ಈ ನಂಬರಿಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹಸ್ತ ಸಾಮುದ್ರಿಕ, ಅಂಗ ಸಾಮುದ್ರಿಕ ಶಾಸ್ತ್ರದ ಪರಿಶೀಲನೆ ಕೂಡ ಮಾಡಿಸ್ಬೋದು.